ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಒಂದು ಬಸ್ಸಾರು ಮಾಡೋಣ. ನನ್ನ ಸ್ಟೈಲಲ್ಲಿ ಹೇಗೆ ಬಸ್ಸಾರು ಮಾಡ್ತೀನಿ ನಾನು ನೋಡ್ಕೊಂಬರೀರಂತೆ. ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕಾದ ಮೇಲೆ ಎಣ್ಣೆ ಹಾಕಿ ಅದಕ್ಕೆ ಒಂದು 20, ಒಂದು 15, 20ಅಲ್ಲ, ಒಂದು 15 ಬೆಳ್ಳುಳ್ಳಿ ಹೆಸರು ಹಾಕಿದ್ದೀನಿ. ಹಾಗೆ ಒಂದೇ ಚಿಕ್ಕದು ಈರುಳ್ಳಿನ ದೊಡ್ಡದಾಗಿ ಹೆಚ್ಚಿಟ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಇದು ನಮ್ಮ ಮಲೆನಾಡಿನಲ್ಲಿ ಏನು ಸ್ಪೆಷಲ್ ಅಲ್ಲ ಅಂದ್ಕೊತೀನಿ. ಅಂದರೆ ನಮ್ಮೂರಲ್ಲೆಲ್ಲ ಇದನ್ನು ಮಾಡೋದಿಲ್ಲ. ನಾನು ಇದನ್ನು ಇತ್ತಿತ್ತಲಾಗ ಕಲ್ತ್ಕೊಂಡಿದ್ದು. ಇತ್ತಿತ್ತಲಾಗಂದರೆ ಒಂದು 15-20 ವರ್ಷ ಆಯಿತಷ್ಟೇ. ಹಾಗೆ ಒಂದು ಈರುಳ್ಳಿ ಟೊಮೊಟೊನ ದಪ್ಪದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಹುರ್ಕೊತಾ ಇದ್ದೀನಿ. ಹಾಗೆ ಒಂದು 20 ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಎಲ್ಲ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಹಾಗೆ ನಾನು ಇಲ್ಲಿ ಬಾಣಲಿ ನೋಡಿ, ನಂದು ಹಳೆಯ ಬಾಣಲಿ, ನಾನು 35 ವರ್ಷದ ಬಾಣಲಿ ಇದು. ಹಾಗೆ ಕರಿಬೇವಿನ ಸೊಪ್ಪು ಒಂದು 20 ಹಾಕ್ತಾಯಿದ್ದೀನಿ. ನಾನು ಗ್ಯಾಸ್ ಖಾಲಿಯಾಗಿದೆ ಇವತ್ತು ಬಂಧುಗಳೇ, ಇಲ್ಲಿ ನಿಮ್ಮ ಗಮನಕ್ಕೆ, ನನ್ನ ಗ್ಯಾಸ್ ಖಾಲಿಯಾಗಿದ್ದರಿಂದ ಹೀಟ್ರ್ ಮೇಲೆ ಮಾಡ್ತಿದ್ದೀನಿ. ನಾನು ಅರ್ಜೆಂಟಿಗಾಗಿ ಒಂದು ಹೀಟ್ರ್ ಇಟ್ಕೊಂಡಿದ್ದೀನಿ, ಹಳೆ ಕಾಲದ ಹೀಟ್ರೇ ಇದು. ಆದರೆ ಇದರಿಂದ ಯಾವತ್ತೂ ಅಪಾಯ ಆಗಲಿಲ್ಲ ನನಗೆ. ಹಾಗೆ ಹುಷಾರಾಗಿ ಮಾಡಬೇಕಾಗತ್ತೆ. ಆದ್ರೂ ಹೀಟ್ರ್ ಮೇಲೆ ಮಾಡಬೇಕಾದ್ರೆ ನಾನು ಯಾವತ್ತೂ ನಾನು ಅಪರೂಪಕ್ಕೆ ಮಾಡ್ತೀನಿ, ಡೈಲಿ ಮಾಡೋದಿಲ್ಲ. ಹೀಗೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಜೀರಿಗೆ ಹಾಕಿದೆ ನಾನು, ಇಲ್ಲಿ ನಿಮಗೆ ಕಾಣಿಸ್ತು ಅಂದ್ಕೊತೀನಿ. ಹಾಗೆ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ಎಲ್ಲದನ್ನೂ ಹುರ್ಕೋಬೇಕು ಸಣ್ಣ ಉರಿಯಲ್ಲಿ. ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ನಾನು ಯಾವತ್ತೂ ಗ್ಯಾಸಲ್ಲೇ ಮಾಡೋದಲ್ವಾ, ನಿಮಗೆ ಗೊತ್ತು. ಆದರೆ ಇವತ್ತು ನನಗೆ ಹಂಡೆ ಖಾಲಿಯಾಗಿ ಇನ್ನೂ ಗ್ಯಾಸ್ ಬುಕ್ ಮಾಡಿದ್ದು ಅಷ್ಟೇ ಬರಲಿಲ್ಲ, ಬರುತ್ತೆ. ಅಷ್ಟೋ ತನಕ ನಮ್ಗೆ ಊಟಕ್ಕೆ ಬೇಕಲ್ವಾ ಹೊಟ್ಟೆಗೆ. ಹಾಗಾಗಿ ನಾನು ಮಧ್ಯಾಹ್ನ ಊಟಕ್ಕೆ ಸೊಪ್ಪು ಕೊಟ್ಟಿದ್ದರು ನಮ್ಮ ಕೆಳಗಡೆ ಮನೆಯವರು. ಅವ್ರಿಗೆ ಸ್ವಲ್ಪ ಜಾಗ ಇರೋದ್ರಿಂದ ಅವ್ರನ್ನ ಬೆಳೆದಿದ್ದ ಸೊಪ್ಪು ಕೊಟ್ಟಿದ್ದರು, ದಂಟಿನ ಸೊಪ್ಪು. ಅದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನಾನು 2 ಒಣಮೆಣಸಿನ್ಕಾಯಿ ಹಾಕಿನೂ ಹುರ್ಕೊತಿದ್ದೀನಿ ಅದ್ರ ಜೊತೆಗೆ, ಖಾರಕ್ಕೆ ಬೇಕಾಗಲ್ವಾ, ತುಂಬ ಖಾರ ಇದೆ ಅದಕ್ಕೆ 2 ಹಾಕಿದ್ದೀನಿ, ಯಾಕಂದರೆ ಕಾಳು ಮೆಣಸು ಹಾಕಿದ್ದೀನಲ್ಲ. ಹಾಗೆ ಹೆಸರು ಕಾಳನ್ನ ನಾನು ಬೇಯಲಿಕ್ಕಿಟ್ಟಿದ್ದೆ ಹೀಟ್ರಲ್ಲಿ. ಅದು ತುಂಬ ಸ್ಲೋ ಆಗಿ ಆಗುತ್ತೆ, ಆವಾಗ ನಿಧಾನಕ್ಕೆ ಬೇಯ್ತಾ ಇದೆ ನೋಡಿ. ಬೆಂದಿದೆ ಅಂದರೆ ತುಂಬ ಗಂಜಿ ಆಗೋ ಬೇಯಲಿಲ್ಲ, ತುಂಬ ಗಟ್ಟಿನೂ ಇಲ್ಲ. ಹಿಂಗೆ ಮುಟ್ಟಿದರೆ ಒಡೆಯುತ್ತೆ ನೋಡಿ, ಕಾಣಿಸುತ್ತಲ್ವ, ಈಗ ಒಡೆದಿದೆ ನೋಡಿ ಇಲ್ಲಿ ನೋಡಿ, ಓಪನ್ ಆಗಿದೆ. ಈ ಥರ ಬೆಂದರೆ ಸಾಕು. ಇವಾಗ ನಾ ಇದಕ್ಕೆ ನೋಡಿ ಈ ಥರ ಕಾಣಿಸೋದಿಲ್ಲ ಅಂದ್ಕೊತೀನಿ, ಈ ಸೈಡಿಗೆ ತಂದುಬಿಟ್ಟಿದ್ದೀನಿ. ಅಯ್ಯೋ ರಾಮಮೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ಹಾಗೆ ಒಂದು ಟೊಮೊಟೊ, ದೊಡ್ಡ ಟೊಮೊಟೊನ ಚಿಕ್ಕದಾಗಿ ತೊಳೆದಾದ್ಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸೊಪ್ಪನ್ನು ನೀಟಾಗಿ ಬಿಸಿನೀರು ಹಾಕಿ, ಅಂದರೆ ಬೆಚ್ಚ ನೀರು ಹಾಕಿ ಉಪ್ಪು ಹಾಕಿ ತೊಳೆದಿದ್ದೀನಿ. ಬೆಚ್ಚ ನೀರು ಹಾಕಿದ್ದೀನಿ, ತಣ್ಣ ನೀರು ಅಲ್ಲ, ಬಿಸಿ ನೀರು ಅಲ್ಲ, ಬೆಚ್ಚ ನೀರು ಹಾಕಿ ಉಪ್ಪು ಹಾಕಿ ತೊಳೆದೀನಿ. ಯಾಕೆಂದರೆ ಹಿಂಭಾಗದಲ್ಲಿ ದೊಡ್ಡ ದೊಡ್ಡ ಎಲೆ ಇರೋದ್ರಿಂದ ಹಿಂಭಾಗದಲ್ಲಿ ಹುಳ ಮೊಟ್ಟೆ ಹಾಕೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಾದಮೇಲೆ ಮತ್ತೆ ಕಾಣದೇ ಇದ್ದಿದ್ದು, ನಮ್ಮ ಕಣ್ಣು ಕಾಣದೇನೋ ಒಂದು ಕೆಲವೊಂದು ಸಲ ಉಳ್ಕೊಳುತ್ತಲ್ವ, ಹಾಗಾಗಿ ಕೆಲವರು ಸೊಪ್ಪು ಸಾರು ತಿಂದರೆ ಹಾಗಾಯಿತು ಹೀಗಾಯಿತು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರನೇ ಆಗುತ್ತೆ. ಕೆಲವೊಂದೊಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಭಾಳ ಟೇಸ್ಟಾಗಿತ್ತು, ಯಾಕೆಂದರೆ ಬೆಳೆದಿದ್ದಲ್ವ ನಮ್ಮ ಕಣ್ಣು ಮುಂದೆನೆಯ. ಹಾಗಾಗಿ ನೋಡಿ ದಂಟು ದಪ್ಪ ದಪ್ಪ ಇದೆಯಲ್ಲ, ದಂಟು ಕೂಡ ಹಾಕ್ತಿದ್ದೀನಿ, ಯಾಕೆಂದರೆ ಅದು ತುಂಬ ಎಳೆದಿದೆ, ಚೆನ್ನಾಗೂ ಇರುತ್ತೆ. ಹಾಗೆ ಎಲ್ಲ ಹಾಕಿ ಉಪ್ಪು ಹಾಕ್ತಿದ್ದೀನಿ ಅದ್ರ ಜೊತೆಗೆ, ಯಾಕೆಂದರೆ ಸೊಪ್ಪಿಗೆ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಉಪ್ಪು ಹಾಕಿ ಇವಾಗ ಮುಚ್ಚಿಟ್ಕೊಂಡ್ಬಿಡೋಣ. ನನ್ನ ಅಮ್ಮನ ಮನೇಲೆಲ್ಲ ಈ ಸಾರು ಮಾಡ್ತಿರ್ಲಿಲ್ಲ. ನಾನು ಈ ಬಸ್ಸಾರು ಮಾಡೋದಾದರೂ ಎಲ್ಲದರಿಂದ ಮಾಡಲ್ಲ. ಹರವೆ ಸೊಪ್ಪು ಮತ್ತು ಈ ಥರ ದಂಟಿನ ಹರವೆ ಸೊಪ್ಪು ಇದ್ದರೆ ಮಾಡ್ತೀನಿ. ಈಗ ಒಂದು ಪ್ಲೇಟ್ ಹಚ್ಚಿ ಮುಚ್ಚಿಟ್ಕೊಂಡ್ಬಿಡೋಣ. ಇವಾಗ ನಾವು ರುಬ್ಬಲಿಕ್ಕೆ ಒಂದು ಜಾರ್ ತೊಗೊಂಡು ಈಗ ಮಸಾಲೆ ಹುರಿದಿದ್ದೀವಲ್ಲ ಅದನ್ನ ರುಬ್ಕೋಬೇಕು ಸಾಂಬಾರಿಗೋಸ್ಕರ ಸಾರಿಗೆ. ಹಾಗೆ ಅರ್ಧ ಹಿಡಿ, ಒಂದು ಹಿಡಿಯಷ್ಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದನ್ನ ಹಾಕ್ತಾಯಿದ್ದೀನಿ. ನಾನು ಯಾವಾಗೂ ತೆಂಗಿನಕಾಯಿ ಜಾಸ್ತಿ ತುರಿದು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಮತ್ತು ಬಾಕ್ಸಲ್ಲಿ ಹಾಕಿಡಲ್ಲ ನಾನು, ಯಾಕೆ ಅಂದರೆ ಬಾಕ್ಸಲ್ಲಿ ಹಾಕಿಟ್ರೆ ಮುಂದೆ ನಾನು ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಬಾಕ್ಸಲ್ಲಿ ಹಾಕಿಟ್ರೆ ಏನಾಗುತ್ತೆ, ಹೇಗಿಡಬೇಕು ಅಂತ ತೆಂಗಿನಕಾಯಿ. ನೋಡಿ ಇವಾಗ ನಾನು ತೆಂಗಿನಕಾಯಿ ಹಾಕಾದಮೇಲೆ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಸ್ಪೂನು ಹಳದಿ ಪೌಡರು, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಕಾಳುಮೆಣಸು, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವಿನ ಸೊಪ್ಪು ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ತಣ್ಣಗಾಗಿದೆ ಅದು, ಇವಾಗೆಲ್ಲ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ರುಬ್ಕೊಂಬರ್ತೀನಿ ಸ್ವಲ್ಪ ನೀರು ಹಾಕಿ. ಇದಕ್ಕೆ ಏನು ಮಾಡಬೇಕಂದ್ರೆ, ಬೇಯಿಸಿಟ್ಟಿದ್ವಲ್ಲ ನಾವು ಹೆಸರು ಕಾಳು ಸೊಪ್ಪನ್ನು, ಅದು ಒಂದು 2 ಸ್ಪೂನ್ ಹಾಕಿ ರುಬ್ಬಬೇಕು. ನಾನಿಲ್ಲಿ ಅದನ್ನು ಹಾಕಲೇ ಇಲ್ಲ, ಮರ್ತುಬಿಟ್ಟೆ. ಇವಾಗ ಸೊಪ್ಪು ಬೆಂದಿದೆ, ಬನ್ನಿ ಇಳಿಸ್ಕೊಳ್ಳೋಣ. ನಾನು ಹೋಗಿ ನೋಡಿ ನಿಮಗೆ ನೋಡ್ದೇ ವಿಡಿಯೋ ಆನ್ ಮಾಡಿದೆ, ಸ್ವಲ್ಪ ಸುರುಗಿದ್ದೆ ನೋಡಿ. ಇವತ್ತು ನನಗೆ ಚೆಲ್ಲೇ ಹೋಯಿತು ನೋಡಿ ಹೇಗಾಯಿತು. ಅಬ್ಬಾ, ಹುಷಾರಾಗಿ ಮಾಡಿ, ಯಾರು ಹೀಗೆ ಮಾಡ್ಕೋಬೇಡಿ. ಅದಕ್ಕೆ ನಾನು ಇಕ್ಕಳದಲ್ಲೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ, ನಾನು ಬಟ್ಟೆ ಇಟ್ಕೊತಿರ್ತೀನಿ. ನಾವು ಹೇಳ್ತೀವಲ್ವಾ, ಕೈ ಒರೆಸೋ ಬಟ್ಟೆ, ಕೈ ಬಟ್ಟೆ, ಮಸಿ ಬಟ್ಟೆ ಅಂತ. ಮಸಿ ಇಲ್ಲ ಅಂದರೂ ಮಸಿ ಬಟ್ಟೆ ಅಂತ ಅದಕ್ಕೊಂದು ಹೆಸರಾಗ್ಬಿಟ್ಟಿದೆ. ಅದನ್ನೇ ನಾನು ಉಪಯೋಗಿಸೋದು. ಆದರೆ ಇವತ್ತು ಇಕ್ಕಳ ತೊಗೊಂಡೆ ನೋಡಿ, ಹೀಗಾಗೋಯಿತು. ಮತ್ತು ನಾನು ಜರಡಿ ತೊಗೊಂಡಿದ್ದೀನಿ ಇವಾಗ ಸೋಸ್ಕೊಳ್ಳಿಕ್ಕೆ, ಯಾಕೆಂದರೆ ಸೊಪ್ಪು ಸೋಸೋದೇ ಇದೆ. ನಾನು ಈ ಜರಡಿ ತೊಳೆದು ಮೇಲ್ಕೆ ಇಟ್ಕೊಂಡಿದ್ದೆ ಅಲ್ಲ, ದಿಢೀರ್ನೆ ಅರ್ಜೆಂಟಿಗೆ ಸಿಕ್ತು, ಅದನ್ನೇ ತೊಗೊಂಡೆ. ಯಾರೂ ಈ ಥರ ಎಲ್ಲ ಗಡಿಬಿಡಿ ಮಾಡ್ಕೋಬೇಡಿ. ನೋಡಿ ಹೀಟ್ರ್ ಕಾಣ್ತಾ ಇದೆಯಲ್ಲ ನಿಮಗೆ, ಈ ಥರ ಬೇಸಿಂದು ತುಂಬ ವರ್ಷದ್ದದು. ನಾನು ಯಾವಾಗಾರು ಅಪರೂಪಕ್ಕೆ ಮಾಡ್ತೀನಿ, ನೀರು ಕಾಯಿಸ್ಕೊತೀನಿ ಒಂದೊಂದು ಸಲ. ಅಂದರೆ ತುಂಬ ಸ್ಲೋ ಇರುತ್ತೆ, ಹಾಗಾಗಿ ಅದರಲ್ಲಿ ಮಾಡೋದು ಕಡಿಮೆ ನಾವು. ಈಗ ನೋಡಿ ನಿಮಗೆ ಕಾಣಿಸ್ತಾ ಇರುತ್ತೆ ಎಷ್ಟು ಹೊತ್ತು ಬೇಕು. ಅದೇ ಗ್ಯಾಸಲ್ಲಾದರೆ ಎಷ್ಟೊತ್ತಿಗೆ ಸೀದೆ ಹೋಗ್ತಿತ್ತು. ನೋಡಿ ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಸಮಯ ಬೇಕಾಯಿತು ಅಂತ, ಯಾಕೆಂದರೆ ಅದು ಬೇಯೋದೇ ಇಲ್ಲ. ನೋಡಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನಾನು ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸು ಮತ್ತು ಇದು ಸಾಸಿವೆ ಎಲ್ಲ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕಿ ಹುರ್ಕೊತಾ ಇದ್ದೀನಿ.
ಸಾಸಿವೆ ಸೈಡಿಗೆ ಹಾಕಿದ್ದೀನಿ, ಆಮೇಲೆ ಅದು ಸ್ಕಿಪ್ ಆಗಿರ್ಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ನಾವಲ್ಲಿ ಸೊಪ್ಪು ಬಸ್ತಿದ್ದೀವಲ್ವ, ಅದಕ್ಕೆ ಎರಡಕ್ಕೂ ಉಪ್ಪಿರುತ್ತೆ, ಇಲ್ಲಿ ನೋಡಿ ಹಾಕ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕಿ ನೋಡಿ ಎಷ್ಟು ಟೈಮ್ ಬೇಕಾಯಿತು ನನಗೆ ಬೇಯಲಿಕ್ಕೆ, ಅದು ಇನ್ನೂ ಟೈಮ್ ಬೇಕಾಗುತ್ತೆ. ನೋಡಿ ಕಾಣಿಸ್ತಾ ಇದೆ, ಕಾಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಈ ಥರ ಯಾರೂ ಉಪಯೋಗಿಸಬೇಡಿ. ನಾನು ಇಷ್ಟು ವರ್ಷ ಆದರೂ ನನಗೇನು ತೊಂದರೆ ಆಗಿಲ್ಲ, ಭಾಳ ವರ್ಷದ್ದದು, ನಾನು ಭಾಳ ರೇರ್ ಉಪಯೋಗಿಸೋದು. ಆದರೆ ಈಗ ಕರೆಂಟ್ ಇಲ್ದಿದ್ದಾಗ, ಅಂದರೆ ಗ್ಯಾಸ್ ಇಲ್ಲದೇ ಇದ್ದಾಗ ನಮ್ಮ ಹೊಟ್ಟೆಗೆ ಬೇಕಲ್ವಾ. ಹಾಗೆ ತೆಂಗಿನ ತುರಿ ಹಾಕಿ ಸ್ವಲ್ಪ ನಾನು ಪಲ್ಯಕ್ಕೆ ಅದನ್ನು ಹುರ್ಕೊಂಡೆ. ಅದು ಹುರಿದಾದ್ಮೇಲೆ ಇವಾಗ ಸೊಪ್ಪು ಬಸ್ತಿಟ್ಟಿದ್ವಲ್ಲ, ಆ ಸೊಪ್ಪನ್ನು ಸೇರಿಸ್ತಾಯಿದ್ದೀನಿ. ಈಗ ರುಬ್ಕೊಳ್ಳಿಕ್ಕೆ ಇದನ್ನೇ ಒಂದೆರಡು ಸ್ಪೂನ್ ಹಾಕಬೇಕಿತ್ತು, ನಾನು ಹಾಕೋದು ಮರ್ತುಬಿಟ್ಟೆ. ನೀವು ಹಾಕಿ ರುಬ್ಕೊಳ್ಳಿ ಆಯಿತಾ. ಆವಾಗ ಆಗೋಯ್ತು ಪಲ್ಯ. ನೀಟಾಗಿ ಮಿಕ್ಸ್ ಕೊಟ್ಟರೆ ಆಗೋಯ್ತು ಪಲ್ಯ ಆಯಿತು. ಇವಾಗ ನಾವು ಸಾರು ಇದೆಯಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು 2 ಸ್ಪೂನ್ ಆಯಿಲ್ ಹಾಕಿ, ಅದಕ್ಕೆ ಸಾಸಿವೆ ಒಂದು ಅರ್ಧ ಸ್ಪೂನು, ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕಿ ಹಾಗೆ ಈರುಳ್ಳಿ ಹಾಕಿ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಹುರ್ಕೊಳ್ಳೋಣ. ಮತ್ತು ನಾನು ಹುಣಸೆಹಣ್ಣು ಹಾಕಿದ್ದೀನಿ ರುಬ್ಬಲಿಕ್ಕೆ, ಆದರೆ ಹುರಿಬೇಕಾದ್ರೆ ಹಾಕಿದ್ದೆ, ಅದು ಅಲ್ಲಿ ಹೇಳಬೇಕಾದ್ರೆ ಮಿಸ್ ಆಯಿತೋ ಏನೋ ಗೊತ್ತಾಗಲಿಲ್ಲ. ಹುಣಸೆಹಣ್ಣು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಅಥವಾ ಹುಣಸೆಹಣ್ಣು ರಸನಾದ್ರು ಹಾಕ್ಕೋಬೋದು. ನಾನಿವಾಗ ರುಬ್ಬಿಟ್ಟಿದ್ದೆಲ್ಲ ನೈಸಾಗಿ ಅದನ್ನು ಈ ಎಣ್ಣೆಗೆ, ಅಂದರೆ ಈಗ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಎಲ್ಲದನ್ನೂ ಹಾಕ್ಕೊಂಡು ಹುರ್ಕೊಂಡಾದಮೇಲೆ ಇವಾಗ ನಾವೇನು ಹಾಕಬೇಕು, ಜಾರ್ ತೊಳೆದಿದ್ದು ನೀರು ಹಾಕಬೇಕು. ಇವಾಗೇನು ಹಾಕಬೇಕು ಅಂದರೆ ಅಲ್ಲಿ ಬಸ್ತಿಟ್ಟಿದ್ವಲ್ಲ ಬಸ್ಸಾರು, ಇದೇ ಬಸ್ಸಾರು ನೀರು ನೋಡಿ ಬಸ್ತಿದ್ವಲ್ಲ, ಹೆಸರು ಕಾಳು ಬೇಳೆ ಬೇಯಿಸಿದ್ದು, ಇದರೊಳಗೆ ಉಪ್ಪಿರುತ್ತೆ, ಹಾಗಾಗಿ ಉಪ್ಪು ನೋಡಿ ಹಾಕ್ಕೋಬೇಕು. ಈ ನೀರು ಹಾಕಾದಮೇಲೆ ಇನ್ನೂ ನಿಮಗೆ ಬೇಕು ಅನಿಸಿದರೆ ನೀರು ಹಾಕ್ಕೋಬೋದು. ನಾನೊಂದು ಸ್ವಲ್ಪ ಮತ್ತೊಂದು ಸಲ ಜಾರ್ ತೊಳೆದು ಇನ್ನೊಂದು ಸಲ ಹಾಕ್ಕೊತಿದ್ದೀನಿ, ಸ್ವಲ್ಪ ಒಂದು ಅರ್ಧ ಲೋಟದಷ್ಟು. ನಾನಿದು 2 ದಿನ ಇಟ್ಕೊಂಡು ತಿಂತೀನಿ. ಯಾವ ಸಾರು 2 ದಿನ ಇಟ್ಕೊಂಡು ತಿಂದಿಲ್ಲ ಅಂದ್ರೂ ಈ ಬಸ್ಸಾರು ಇದೆಯಲ್ಲ, ಇದನ್ನು 2 ದಿನ ಆದಮೇಲೆ ನನಗೆ ತುಂಬ ಇಷ್ಟ ತಿನ್ನಲಿಕ್ಕೆ. ಈಗ ಸ್ವಲ್ಪ ನನಗೆ ಉಪ್ಪು ಬೇಕು ಅನ್ನಿಸ್ತು, ಸ್ವಲ್ಪ ನಾನು ಕುಡಿದು ನೋಡಿದೆ ಅಲ್ಲಿ, <laughs> ನಿಮಗೆ ತೋರಿಸ್ಲಿಲ್ಲ ಅದನ್ನು. ಇವತ್ತು ನೋಡಿಬಿಟ್ಟು ಹಾಕ್ಕೊಂಡೆ, ಯಾಕಂದರೆ ನನಗೆ ಅಂದಾಜು ಸಿಗಲಿಲ್ಲ ಅದು. ಹಾಗಾಗಿ ಕುದೀತಾ ಇದೆ ನೋಡಿ. ಇವಾಗ ಈ ಸಮಯದಲ್ಲಿ ನಾನು ಒಂದೇ ಒಂದು ಚಿಕ್ಕ ತುಂಡು ಬೆಲ್ಲ ಹಾಕಿದ್ದೀನಿ, ನಿಮ್ಗೆ ಬೇಕಾ.